ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಮ್ಮಗೊಂಡನಹಳ್ಳಿ ವಾರ್ಡ್ನಲ್ಲಿದ್ದೀವಿ. ಇಲ್ಲಿನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶಬರಿ ಮಂಜುನಾಥ್ ಹಾಗೂ ಬಿಜೆಪಿ ಮುಖಂಡರುಗಳಾದ ಭಾಸ್ಕರ್ ಹಾಗೂ ಹಲವರಿಂದ ಒಂದು ಬಿಜೆಪಿ ರ್ಯಾಲಿ ನಡೀತಿರುವಂಥದ್ದು. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್, ಎಲ್ಲೆಲ್ಲಿ ಇವತ್ತು ಪ್ರಚಾರವನ್ನು ಕೈಗೊಂಡ್ರಿ, ಪ್ರಚಾರ ಕಾರ್ಯ ಹೇಗೆ ನಡೀತಿದೆ?
ನಮ್ಮ ಕಮ್ಮಗೊಂಡನಹಳ್ಳಿಯ ಗಲ್ಲಿ ಗಲ್ಲಿ ಹಾಗೂ ಹೆದ್ದಾರಿ ಹಾಗೂ ಮೈನ್ ರೋಡ್ಗಳಲ್ಲಿ ಇವತ್ತು ನಾವು ರ್ಯಾಲಿ ಮಾಡ್ಕೊಂಬಂದಿದ್ದೀವಿ, ಪ್ರಚಾರ ಮಾಡಿದ್ವಿ. ಮನೆ ಮನೆಗೂ ಮೋದಿಯವರ ಸಾಧನೆಗಳು ಮುಟ್ಟೋ ರೀತಿಯಲ್ಲಿ ಪ್ರಚಾರ ಮಾಡಿದ್ದೀವಿ. ಈ ಮುಂದೆ ನರೇಂದ್ರ ಮೋದಿಯವರು ನಮಗೆ ಬೇಕು. ನರೇಂದ್ರ ಮೋದಿಗೋಸ್ಕರ ನಾವು ಕಾರ್ಯಕರ್ತರು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀವಿ. ದೇಶಕ್ಕಾಗಿ ಮೋದಿ ಬೇಕು, ಮೋದಿಗಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ. ಇನ್ನೆರಡು ದಿನ ನಾವು ಮೋದಿಗೋಸ್ಕರ ಕೆಲಸ ಮಾಡಿದ್ರೆ ಈ 5 ವರ್ಷ ಮೋದಿ ಅವರು ನಮಗೋಸ್ಕರ ಕೆಲಸ ಮಾಡ್ತಾರೆ.
ದೇಶಕ್ಕಾಗಿ ಮೋದಿ ಹಾಕ್ಬೇಕು.
ದೇಶಕ್ಕಾಗಿ ಮೋದಿ ಬೇಕು ಅಂದರೆ ಈಗೆಲ್ಲ ನೀವು ನೋಡ್ತಾ ಇದ್ದೀರಾ, ಈ ನಡುವೆ ಏನಿಲ್ಲ, 4-5 ದಿನ ಸಾಕು, ಹಿಂದೆ ಬೇಡ. 4-5 ದಿನದಲ್ಲಿ ಬಂದಂಥ ಕೊಲೆಗಳು, ರೌಡಿಸಮ್ ಇದೆಲ್ಲ ನೋಡ್ಬಿಟ್ರೆ ನಮ್ಮ ದೇಶಕ್ಕೆ ಮೋದಿ ಬಿಟ್ಟರೆ ನಾವೆಲ್ಲ ಹಾಳಾಗೋಯ್ತೀವಿ. ನಮ್ಮ ಮೋದಿ ಬೇಕು, ದೇಶ ಸನಾತನ ಧರ್ಮ ಉಳಿಬೇಕು ಅಂದರೆ ನಮ್ಮ ನರೇಂದ್ರ ಮೋದಿಯವರು ನಮಗೆ ಬೇಕೇ ಬೇಕು. ಎಲ್ಲ ಹೆಣ್ಣು ಮಕ್ಕಳಿಗೆ, ನಮ್ಮ ದೇಶದ ಜನತೆ ಹಾಗೂ ನಮ್ಮ ಕ್ಷೇತ್ರದ ಜನತೆಗೆ ನಾವು ಒಂದೇ ಕೇಳೋದು, ದೇಶ ಉಳಿಬೇಕು ಅಂದರೆ ಮೋದಿ ಬೇಕು. ನಮ್ಮ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕಂದ್ರೆ ನಮಗೆ ಮೋದಿ ಬೇಕು. ದಯವಿಟ್ಟು ಎಲ್ಲರೂ ಕೇಳ್ಕೊಳೋದೊಂದೇ, ನೀವು ಲೋಕಲಲ್ಲಿ ಏನು ಮಾಡ್ಕೊಂತೀರೋ ಗೊತ್ತಿಲ್ಲ, ನಮ್ಮ ದೇಶಕ್ಕಾಗಿ ನರೇಂದ್ರ ಮೋದಿ ಅವ್ರನ್ನ ಕೊಡಿ. ನಾವೆಲ್ಲ ದಾಸರಹಳ್ಳಿ ಕ್ಷೇತ್ರದಲ್ಲಿ ನಮ್ಮ ಎಸ್ ಮುನಿರಾಜಣ್ಣನವ್ರ ಅವ್ರ ಹಿಂಬಾಲಗಾರರು. ನಾವು ಪ್ರತಿದಿನ ನರೇಂದ್ರ ಮೋದಿಗೋಸ್ಕರ, ನಮ್ಮ ದೇಶಕ್ಕೋಸ್ಕರ ಮನೆ ಮನೆ ಮುಟ್ಟಿದ್ದೀವಿ. ಮನೆ ಮನೆ ಮುಟ್ಟಿ ನಾನು ಶೋಭಾ ಕರಂದ್ಲಾಜೆ ಅವ್ರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೊಂದು ಲೀಡನ್ನು ಕೊಡುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಕಾರಣ ನಮ್ಮ ದೇಶಕ್ಕಾಗಿ ಮೋದಿ, ಮೋದಿಗೋಸ್ಕರ ನಾವು ಅನ್ನೋ ಒಂದು ಧ್ಯೇಯನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಕೇವಲ ಒಂದಿನ ಮಾತ್ರ ಬಾಕಿ ಇರೋದು, ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ಸೊ ತಮ್ಮ ತಯಾರಿ ಹೇಗಿದೆ? ಕೇವಲ ಒಂದೇ ದಿನ ಬಾಕಿ ಇರೋದು.
ನಾವು ಈಗಾಗಲೇ ಬಹಿರಂಗ ಪ್ರಚಾರಗಳೆಲ್ಲ ಮುಗಿಸಿದ್ದೀವಿ. ಇನ್ನು ಮನೆ ಮನೆಯಲ್ಲೂ ಆಲ್ರೆಡಿ ಒಂದು ಸುತ್ತು ನಾವು ಮುಟ್ಟಿದ್ದೀವಿ. ಈಗ ನಾಳೆ ನಾಡಿದ್ರಲ್ಲಿ, ನಾಳೆ ಒಂದಿನದಲ್ಲಿ ನಾವು ಪ್ರತಿ ಮನೆಯಲ್ಲೂ ಮುಟ್ತೀವಿ. ಹಾಗೂ ನಾಡಿದ್ದಲ್ಲಿ ಜಯಬಾರಿ ಬಾರೋ ರೀತಿ, ಮತದಾನ ಆಗೋ ರೀತಿ ನಾವು ಈಗಾಗಲೇ ಕೆಲಸನೂ ಮಾಡಿದ್ವಿ. ಇನ್ನೊಂದೇ ದಿನ ಇರೋದು ಮೋದಿಗೋಸ್ಕರ ನಾವು ಈ ಒಂದಿನ ಪ್ರತಿದಿನ ನಾವು ಒಂದು ಪ್ರತಿ ಗಂಟೆನೂ ಬಿಡದೆ ನಾವು ಕೆಲಸ ಮಾಡ್ತೀವಿ.
ಜನಗಳ ಸ್ಪಂದನೆಗೆ ತಾವು ಓಟ್ ಕೇಳ್ತಿದ್ದೀರಿ ಹೋಗಿ, ಜನ ಏನು ಹೇಳ್ತಿದ್ದಾರೆ?
ಹೌದೌದು, ಜನ ನಾವು ನೀವು ಕೇಳಲೇಬೇಡಿ, ನಾವು ಮೋದಿಗೋಸ್ಕರ ಓಟ್ ಹಾಕ್ತೀವಿ ಅಂತಾರೆ. ನಾವು ಮೋದಿಗೋಸ್ಕರ ಓಟ್ ಹಾಕ್ತೀವಿ, ನೀವು ಯಾರು ಕೇಳೋಕ್ಕೆ ಬರಬೇಡಿ ಅಂತಲೇ ಕೇಳ್ತಾರೆ. ಆದರೂ ನಮ್ಮ ಕರ್ತವ್ಯ ಬಂದಿರೋದು ನಾವು ಮೋದಿಗೋಸ್ಕರ ಓಟ್ ಕೇಳಬೇಕು. ನಾವು ಕಾರ್ಯಕರ್ತರಾಗಿರೋದ್ರಿಂದ ನಮ್ಮ ಪಕ್ಷಕ್ಕಾಗಿ, ನಮ್ಮ ನರೇಂದ್ರ ಮೋದಿಗೋಸ್ಕರ ನಾವು ಓಟ್ ಕೇಳೋದು ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ. ಜನಗಳ ಕರ್ತವ್ಯ ಏನಂದರೆ, ನಾವು ದೇಶಕ್ಕಾಗಿ ಮೋದಿ ನಮ್ಮ ದೇಶಕ್ಕೋಸ್ಕರ ಅವರು ಕಷ್ಟಪಡ್ತಾರೆ, ಅವ್ರಿಗೋಸ್ಕರ ನಾವು ಮತ ನೀಡೇ ನೀಡ್ತೀವಿ ಅನ್ನೋದು ಒಂದು ವಿಶ್ವಾಸ ಅವರು ನಮ್ಮ ಊರಲ್ಲೆಲ್ಲ ಕೊಡ್ತಾ ಇದ್ದಾರೆ.
ಕೊನೆಯದಾಗಿ ನಿಮ್ಮ ವಾರ್ಡ್ನ ಮತದಾರರಿಗೆ ಏನು ಹೇಳ್ತೀರಿ?
ನಮ್ಮ ವಾರ್ಡಿನ ಮತದಾರಕ್ಕೋಸ್ಕರ ಹೇಳೋದೊಂದೇ, ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಹೆಣ್ಮಕ್ಳು, ನಮ್ಮ ಜನ್ಮ ಉಳಿಬೇಕು ಅಂದರೆ, ನಮ್ಮ ಮುಂದಿನ ಪೀಳಿಗೆ ಉಳಿಬೇಕು ಅನ್ನೋದಾದರೆ ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕಿ ಶೋಭಾ ಕರಂದ್ಲಾಜೆ ಅವರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ನೀಡಿ ನಾವು ಪಾರ್ಲಿಮೆಂಟ್ಗೆ ನರೇಂದ್ರ ಮೋದಿ ಅವರಿಗೆ ಕೈ ಬಲಪಡಿಸಬೇಕಾಗಿ ಕೇಳ್ಕೊಳ್ತೀವಿ.